ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ. ಈ ಒಂದು ಅಧ್ಯಾಯದಲ್ಲಿ ನಾವು ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಶಿಲೆಗಳು ಸ್ವಲ್ಪ ಇಂಪಾರ್ಟೆಂಟ್ ಆದ ಚಾಪ್ಟರ್ ಆಗಿದೆ ಇದು. ಈ ರೀತಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಅಧ್ಯಾಯಗಳಿಗಾಗಿ ಇಲ್ಲಿ ಸೈಡ್ಗೆ ಬೆಲ್ ಮಾರ್ಕ್ ಇದೆ, ಈ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಈ ಖನಿಜಗಳು ಅಂದರೆ ಶಿಲೆಗಳು ಅಂತಂದರೆ ಖನಿಜಗಳ ಮಿಶ್ರಣವನ್ನು ನಾವು ಶಿಲೆಗಳು ಅಂತ ಕರಿತೀವಿ. ಖನಿಜಗಳ ಸಂಯುಕ್ತವಾದಂಥ ರೂಪವನ್ನು ಅಂದರೆ ಶಿಲೆಗಳು ನೈಸರ್ಗಿಕವಾಗಿರ್ತಕ್ಕಂಥ ಘನ ವಸ್ತುಗಳಾಗಿರ್ತವೆ. ಇವು ಭೂಮಿಯ ಮೇಲೆ ಹಲವಾರು ಖನಿಜಗಳ ಮಿಶ್ರಣಗಳನ್ನು ಒಂದುಗೂಡಿ ಶಿಲೆಗಳ ರೂಪದಲ್ಲಿ ಹೊಂದಿವೆ. ಇದನ್ನು ನಾವು ಶಿಲೆಗಳಂತ ಕರಿತೀವಿ. ಶಿಲೆಗಳಲ್ಲೇ ಮೂರು ವಿಧವಾಗಿ ಬರ್ತತೆ. ಅಗ್ನಿಶಿಲೆ ಅಂತೇಳಿ, ಆಮೇಲೆ ಪದರು ಶಿಲೆ ಅಂತೇಳಿ, ರೂಪಾಂತರ ಶಿಲೆ. ಅಗ್ನಿಶಿಲೆ ಅಂತಂದ್ರೆ ಭೂಮಿಯ ಆಂತರಿಕ ಭಾಗದಲ್ಲಿರ್ತಕ್ಕಂಥ ಜಲಾರೂಪವು ಹೊರಗಡೆ ಬಂದು ರಚನೆಯಾದಂತಹ ಶಿಲೆ ಆಗಿರ್ತದೆ. ನೋಡಿ, ಭೂಮಿಯಲ್ಲಿರ್ತಕ್ಕಂಥ ಭೂಮಿಯ ಆಂತರಿಕ ಭಾಗದಲ್ಲಿರ್ತಕ್ಕಂಥ ಶಿಲಾಪಾಕ ಹೊರಗಡೆ ಬಂದು ರಚನೆಯಾದಂಥ ಶಿಲೆನ ನಾವು ಅನ್ ಅಗ್ನಿಶಿಲೆ ಅಂತ ಕರಿತೀವಿ. ಈ ಒಂದು ಅಗ್ನಿಶಿಲೆನ ನಾವು ಎರಡು ರೀತಿಯಲ್ಲಿ ನೋಡ್ತೀವಿ. ಇದರಲ್ಲಿ ಎರಡು ಅಂಶಗಳು ಕಂಡು ಬರ್ತವೆ. ಅಂದ್ರೆ ಆಮ್ಲೀಯ ಶಿಲೆ ಅಂತೇಳಿ, ಇನ್ನೊಂದು ಕ್ಷಾರೀಯ ಶಿಲೆ ಅಂತೇಳಿ. ಆಮ್ಲೀಯ ಶಿಲೆ ಅಂತಂದ್ರೆ ಇಷ್ಟೇ, ಶೇಕಡ ಐವತ್ತಕ್ಕಿಂತ ಹೆಚ್ಚಿಗಿರ್ತಕ್ಕಂಥ ಸಿಲಿಕಾನ್ ಅನ್ನು, ಅಂದ್ರೆ ಶೇಕಡ ಐವತ್ತಕ್ಕಿಂತ ಹೆಚ್ಚಿಗೆ ಸಿಲಿಕ್ ಸಿಲಿಕಾನ್ ಅಂಶ ಹೊಂದಿರತಕ್ಕಂಥ ಆಮ್ಲೀಯ ಶಿಲೆನ ನಾವು ಆಮ್ಲೀಯ ಶಿಲೆ ಅಂತ ಕರಿತೀವಿ. ಇನ್ನು ಕ್ಷಾರೀಯ ಶಿಲೆ ಅಂತಂದ್ರೆ ಈ ಆಮ್ಲೀಯ ಶಿಲೆ ಬಂದು ಬಿಳಿ ಮತ್ತು ಕಂದು ಬಣ್ಣಗಳಿಂದ ಕೂಡಿರ್ತತೆ. ಉದಾಹರಣೆಗೆ ಗ್ರಾನೈಟ್. ಈ ಗ್ರಾನೈಟು ಆಮ್ಲೀಯ ಶಿಲೆಗೆ ಉದಾಹರಣೆ ಅಗ್ನಿಶಿಲೆಯಲ್ಲಿ. ಇನ್ನೊಂದು ಕ್ಷಾರೀಯ ಶಿಲೆ ಅಂತ ಬರುತ್ತೆ. ಇದು ಐವತ್ತಕ್ಕಿಂತ ಕಡಿಮೆ ಅಂಶವನ್ನು, ಅಂದ್ರೆ ಸಿಲಿಕಾನ್ ಅಂಶ ಕಡಿಮೆ ಹೊಂದಿರ್ತತೆ. ಐವತ್ತಕ್ಕಿಂತ ಕಡಿಮೆ ಸಿಲಿಕಾನ್ ಅಂಶವನ್ನು ಹೊಂದಿರತಕ್ಕಂಥದ್ದೇ ಕ್ಷಾರೀಯ ಶಿಲೆಯಾಗಿದೆ. ಇದಕ್ಕೆ ಉದಾಹರಣೆ ಅಂದ್ರೆ ಗ್ಯಾಬ್ರೋ. ಈ ಅಗ್ನಿಶಿಲೆಯ ಪ್ರಕಾರಗಳು ಮೂರು ರೀತಿಯಲ್ಲಿ ಹೊಂದಿರುತ್ತೆ ಅಗ್ನಿಶಿಲೆ. ಬಹಿಸ್ಸರಣ, ಮಧ್ಯಂತರ ಶಿಲೆ, ಅಂತರಾಗ್ನಿಶಿಲೆ ಅಂತೇಳಿ. ಬಹಿಸ್ಸರಣ ಅಂತಂದ್ರೆ ಭೂಮಿಯ ಆಂತರಿಕ ಭಾಗದಲ್ಲಿರ್ತಕ್ಕಂಥ ಶಿಲಾಪಾಕವು ಹೊರಗಡೆ ಬಂದು ರಚನೆಯಾದಂಥ ಶಿಲೆನ ನಾವು ಬಹಿಸ್ಸರಣ ಶಿಲೆ ಅಂತ ಕರಿತೀವಿ. ಈ ಒಂದು ಬಹಿಸ್ಸರಣ ಉದಾಹರಣೆ ಅಂತಂದ್ರೆ ಬಸಾಲ್ಟ ಶಿಲೆ.
ಮಧ್ಯಂತರ ಶಿಲೆ ಆಂತರಿಕ ಭಾಗದಲ್ಲಿರುವ ಶಿಲಾಪಾಕ ಮಧ್ಯಭಾಗದಲ್ಲಿ ಘನಕೀಕರಣಗೊಂಡಿದ್ರೆ ಇದನ್ನ ನಾವು ಮಧ್ಯಂತರ ಶಿಲೆ ಅಂತ ಕರಿತೀವಿ. ಇನ್ನು ಅಂತರಾಗ್ನಿ ಶಿಲೆ ಮೂರನೇದಾಗಿ, ಆಂತರಿಕ ಭಾಗದಲ್ಲಿರ್ತಕ್ಕಂಥ ಶಿಲಾಪಾಕವು ಅಲ್ಲೇ ಘನಕೀಕರಣಗೊಂಡು ರಚನೆಯಾದಂಥ ಶಿಲೆನ ನಾವು ಅಂತರಾಗ್ನಿ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ಅಂತಂದ್ರೆ ಗ್ರಾನೈಟ್ ಮತ್ತೆ ಗ್ಯಾಬ್ರೋ, ಇವೆರಡೂ ಸಹ ಇದಕ್ಕೆ ಉದಾಹರಣೆ ಆಗಿದ್ದಾವೆ. ಲಕ್ಷಣಗಳು: ಮೂಲ ಶಿಲೆ ಪ್ರಾಥಮಿಕ ಶಿಲೆ ಅಂತೇಳಿ ಕರೆಯಲಾಗ್ತತೆ. ಪದರು ರಚನೆಯಾಗಿ ಹೊಂದಿರೋದಿಲ್ಲ ಇದು ಅಗ್ನಿಶಿಲೆ. ಜೊತೆಗೆ ಅರಳಿನ ರಚನೆ ಮತ್ತು ಸ್ಫಟಿಕವಾಗಿರ್ತತೆ. ಈ ಅಗ್ನಿಶಿಲೆಯನ್ನ ಪಳೆಯುಳುವಿಕೆಯ ಖನಿಜವಾಗಿರೋದಿಲ್ಲ ಇದು. ಎರಡನೇದಾಗಿ ಪದರು ಶಿಲೆ. ಭೂಮಿಯ ಮೇಲೆ ಕಂಡುಬರುವ ಶಿಲೆಗಳು ವಾತಾವರಣ ಘಟಕಗಳಿಂದ ಒಡೆದು ಚೂರು ಚೂರು ಆಗಿ ಅವು ತಣ್ಣಗಾದ ಮೇಲೆ ಪ್ರದೇಶದಲ್ಲಿ ತಗ್ಗಾದ ಪ್ರದೇಶದಲ್ಲಿ ಸಂಚಯನಗೊಂಡು ಕಬ್ಬಿಣ ಮತ್ತೆ ಆಕ್ಸೈಡ್ ಅದರ ಜೊತೆಗೆ ಕ್ಯಾಲ್ಸಿಯಂ ನಡುವೆ ಬಂಧ ಏರ್ಪಟ್ಟು ರಚನೆಯಾದಂಥ ಶಿಲೆಯಾಗಿದೆ. ಅಂದ್ರೆ ಪದರು ಶಿಲೆ ಅಂತಂದ್ರೆ ಭೂಮಿಯ ಮೇಲೆ ಕಂಡು ಬರ್ತಕ್ಕಂಥ ಶಿಲೆಗಳು ವಾತಾವರಣ ಘಟಕಗಳಿಂದ ಒಡ್ಕೊಂಡು ಚೂರ್ ಚೂರಾಗಿ ಇವೆಲ್ಲ ನೀರ್ ಅಂದ್ರೆ ಮಳೆ ನೀರಿಗೆ ಇನ್ನಿತರ ಕೊಚ್ಚಿಕೊಂಡು ಹೋಗಿ ತಗ್ಗಿನ ಪ್ರದೇಶದಲ್ಲಿ ಸೇರ್ಕೊಂಡು ಕಬ್ಬಿಣದ ಆಕ್ಸೈಡ್ ಮತ್ತೆ ಕ್ಯಾಲ್ಸಿಯಂ ನಡುವೆ ಬಂಧ ಏರ್ಪಟ್ಟು ರಚನೆಯಾದಂಥ ಶಿಲೆನೇ ಪದರು ಶಿಲೆ ಅಂತ ಕರಿತೀವಿ. ಈ ಪದರು ಶಿಲೆ ಪ್ರಕಾರಗಳು: ಭೌತಿಕ ಪದರು ಶಿಲೆ, ರಾಸಾಯನಿಕ ಪದರು ಶಿಲೆ, ಇಂಗಾಲಾಧಿಕ್ಯ ಶಿಲೆ. ಭೌತಿಕ ಪದರು ಶಿಲೆ ಅಂತಂದ್ರೆ ಭೂಮಿಯ ಮೇಲೆ ಕಂಡು ಬರ್ತಕ್ಕಂಥ ಶಿಲೆಗಳು ಮಳೆ ಮತ್ತೆ ಮಾರುತಗಳಿಂದ ತಗ್ಗಾದ ಪ್ರದೇಶದಲ್ಲಿ ಸಂಚಯನಗೊಂಡು ಸುಣ್ಣ ಮತ್ತೆ ಸಿಲಿಕಾನ್ ನಡುವೆ ಬಂಧ ಏರ್ಪಟ್ಟು ರಚನೆಯಾದಂಥ ಶಿಲೆನ ನಾವು ಭೌತಿಕ ಪದರು ಶಿಲೆ ಅಂತೇಳಿ ಕರಿತೀವಿ. ಈ ಒಂದು ಭೌತಿಕ ಪದರು ಶಿಲೆಗೆ ಉದಾಹರಣೆಗೆ ರೇವೆಗಲ್ಲು. ಇನ್ನು ರಾಸಾಯನಿಕ ಪದರು ಶಿಲೆ, ಭೂಮಿಯ ಮೇಲೆ ಕಂಡು ಬರ್ತಕ್ಕಂಥ ಶಿಲಾಚೂರುಗಳು ನೀರಿನಲ್ಲಿ ದ್ರವಣ ರೂಪದಲ್ಲಿ ಕರಗಿ ಅತಿ ಹೆಚ್ಚು ಉಷ್ಣಾಂಶದಿಂದ ನೀರು ಇಂಗಿ ಹೋದ ಮೇಲೆ ಆ ಮಣ್ಣು ಏನಿರ್ತಲ್ಲ, ಅದು ಮಣ್ಣು ಮರಳು ರೇವೆಗಳೆಲ್ಲ ನಡುವೆ ಬಂಧ ಏರ್ಪಟ್ಟು ರಚನೆಯಾದಂಥ ಶಿಲೆ ಆಗಿರ್ತತೆ. ಉದಾಹರಣೆಗೆ ಸುಣ್ಣ, ಜಿಪ್ಸಮ್.
ಇಂಗಾಲಾದಿತ್ಯ ಶಿಲೆ ಸಾವಿರಾರು ವರ್ಷಗಳ ಹಿಂದೆ ಮರಗಳು ಮಣ್ಣಿನಿಂದ ಮುಚ್ಚಿಕೊಂಡು ಹೋಗಿ ಅಲ್ಲಿ ರಚನೆಯಾದಂಥ ಶಿಲೆಯನ್ನು ನಾವು ಇಂಗಾಲಾದಿತ್ಯ ಶಿಲೆ ಅಂತ ಕರಿತೀವಿ. ಉದಾಹರಣೆಗೆ ಕಲ್ಲಿದ್ದಲು. ಸಾವಿರಾರು ವರ್ಷಗಳ ಹಿಂದೆ ಮರಗಳು ಮಣ್ಣಿನಲ್ಲಿ ಮುಚ್ಚಿಕೊಂಡೋಗಿ ಇವು ರಚನೆಯಾಗಿರ್ತವೆ ಒಳಗಡೆ ಶಿಲೆಗಳು. ಇವುಗಳನ್ನ ನಾವು ಇಂಗಾಲಾದಿತ್ಯ ಶಿಲೆ ಅಂತ ಕರಿತೀವಿ. ಇದು ಪದರು ಶಿಲೆಯಲ್ಲಿ ಬರ್ತಕ್ಕಂಥ ಮೂರು ಪ್ರಕಾರಗಳು. ಇನ್ನು ಈ ಪದರು ಶಿಲೆಯ ಲಕ್ಷಣಗಳು ಅಂತಂದ್ರೆ, ಪದರು ಶಿಲೆಯನ್ನು ನಾವು ದ್ವಿತೀಯ ಶಿಲೆ ಅಂತ ಕರಿತೀವಿ. ಪದರು ಶಿಲೆಯನ್ನು ನಾವು ಕಣ ಜಲಜ ಶಿಲೆ ಅಂತೇಳಿ ಸಹ ಕರಿತೀವಿ. ಹರಳಿನ ರಚನೆಯ ಹೊಂದಿರೋದಿಲ್ಲ ಈ ಪದರು ಶಿಲೆ. ಪಳೆಯುಳುವಿಕೆ ಶಿಲೆಯಾಗಿದ್ದು ಇಲ್ಲಿ ಪೆಟ್ರೋಲಿಯಂ ಮತ್ತು ಕಲ್ಲಿದ್ದಲು ಕಂಡು ಬರ್ತಕ್ಕಂಥದ್ದೇ ಪದರು ಶಿಲೆಯಲ್ಲಿ. ಕೊನೆಯದಾಗಿ ಶಿಲೆಗಳಲ್ಲಿ ರೂಪಾಂತರ ಶಿಲೆ. ಭೂಮಿಯ ಆಂತರಿಕ ಶಕ್ತಿಯಿಂದ ಶಿಲೆಗಳು ತನ್ನ ಮೂಲ ಬಣ್ಣವನ್ನು ಬದಲಿಸಿಕೊಳ್ಳುವುದಕ್ಕೆ ರೂಪಾಂತರ ಶಿಲೆ ಅಂತ ಕರಿತೀವಿ. ಉದಾಹರಣೆಗೆ ಗ್ರಾನೈಟ್, ಇದು ಸೀಸ ಆಗ್ತತೆ. ಸುಣ್ಣದ ಕಲ್ಲು, ಇದು ಅಮೃತ ಶಿಲೆಯಾಗಿ ಮಾರ್ಪಡುತ್ತದೆ. ಕಲ್ಲಿದ್ದಲು, ಇದು ಗ್ರಾಫೈಟ್ ಮತ್ತು ವಜ್ರವಾಗಿ ರೂಪುಗೊಳ್ತತೆ. ಪೆಂಟೆಗಲ್ಲು, ಇದು ರೇವೆಗಲ್ಲಾಗ್ತತೆ. ಮರಳು, ಜೇಡಿ ಮಣ್ಣು ಶಿಷ್ಟ ಆಗ್ತತೆ. ಈ ರೀತಿಯಲ್ಲಿ ಈ ರೂಪಾಂತರ ಶಿಲೆ ಏನಿದೆಲ್ಲ, ಭೂಮಿಯ ಆಂತರಿಕ ಶಕ್ತಿಯಿಂದ ಶಿಲೆಗಳು ತನ್ನ ಮೂಲ ಬಣ್ಣವನ್ನು ಬದಲಿಸಿಕೊಂಡು ರೂಪಾಂತರ ಶಿಲೆಯಾಗಿ ಹೊಂತವೆ. ಇದರ ಲಕ್ಷಣಗಳು ಅಂತಂದ್ರೆ, ರೂಪಾಂತರ ಶಿಲೆ ಭಾರತದಲ್ಲಿ ರಾಜಸ್ಥಾನ, ಮಧ್ಯಪ್ರದೇಶ, ದೆಹಲಿಯಲ್ಲಿ ಕಂಡುಬರ್ತವೆ. ರೂಪಾಂತರ ಶಿಲೆ ಅತಿ ಹೆಚ್ಚು ಮೌಲ್ಯಭರಿತವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಅಂತಂದ್ರೆ ಉಜ್ ವಜ್ರ, ಮಾಣಿಕ್ಯ ಇವು ಈ ಒಂದು ರೂಪಾಂತರ ಶಿಲೆಗೆ ಉದಾಹರಣೆಯಾಗಿವೆ. ಸ್ನೇಹಿತರೆ, ಇವಿಷ್ಟು ಶಿಲೆಗಳ ಬಗ್ಗೆ. ಇದರಲ್ಲಿ ಕಂಪಲ್ಸರಿ ಕ್ವಶನ್ಸ್ ಇದ್ದೇ ಇರ್ತವೆ. ಇಂಪಾರ್ಟೆಂಟ್ ಆದಂಥ ಒಂದು ಚಾಪ್ಟರ್ ಅಂತ ಹೇಳ್ಬೋದು. ಹಾಗೆಯೇ ಇನ್ನೊಂದ್ಸರಿ ಹೇಳ್ತಾ ಇದ್ದೀವಿ, ನಿಮ್ಮ ಸ್ನೇಹಿತರಿಗೆ ಈ ಶಾ ಈ ಚಾನಲ್ನ ಶೇರ್ ಮಾಡಿ. ಜೊತೆಗೆ ಈ ರೀತಿ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ ಬಟನ್ ಮಾಡ್ಕೊಳ್ಳಿ, ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ನಮ್ಮ ಕನಸಿನ ಗುರಿಯತ್ತ ಸಾಗೋಣ. ಇದು ನಮ್ಮ ಒಂದು ಚಾನೆಲ್ನ ಧ್ಯೇಯ ವಾಕ್ಯದೊಂದಿಗೆ ಈ ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ ನಿಮ್ಮ ಬೆಂಬಲ ಕೊಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಕನಸಿನ ಜೊತೆಗೆ ಇನ್ನೊಬ್ಬರನ್ನು ಸಹ ಕರ್ಕೊಂಡು ಹೋಗೋಣ ನಮ್ಮ ಕನಸಿನ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.